ಹಲೋ, ನಾನು ರಮ್ಯಾ, RNA Durga ಚಾನೆಲ್ಗೆ ಸ್ವಾಗತ. ಈಗ ನಾನು ಸೈಂಟ್ ಸೆಬೆಸ್ಟಿನ್ನಲ್ಲಿ, ಅಂದರೆ ಸೈಂಟ್ ಆಗ್ನೆಸ್ನಲ್ಲಿರುವಂಥ ಹಾಲ್ನಲ್ಲಿ ಮಾವು ಹಲಸು ಮೇಳ ನಡೀತಾ ಇದೆ. ನಾನು ನಿಮಗೆ ಹೇಳಿರ್ಬೋದು, ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಸೇಮ್ ಡೇ ಕದ್ರಿ ಕಂಬಳದಲ್ಲಿ ಮಾವು ಹಲಸು ಮೇಳ ಆಗ್ತಿತ್ತು. ಈಗ ಅದೇ ದಿನ ಇಲ್ಲಿನೂ ಸ್ಯಾಟರ್ಡೆ ಮತ್ತು ಸಂಡೇ ನಡೀತಾ ಇದೆ. ನಿಮಗೆ ಹೋಗುವವರಿಗೆ ಇವತ್ತು ಸಂಡೇ ಹೋಗ್ಬೋದು. ಇವತ್ತು ಸಹ 10 ಓ ಕ್ಲಾಕಿಂದ ಮಾರ್ನಿಂಗ್ ಸಂಜೆ 7 ಓ ಕ್ಲಾಕ್ ತನಕ ನಡೀತಾ ಇದೆ. ನೀವಿಲ್ಲಿ ನೋಡ್ಬೋದು, ತುಂಬ ಜನ ಇದ್ದಾರೆ. ಇಲ್ಲಿ ಅಂತೂ ದೊಡ್ಡ ಹಾಲನ್ನೇ ಆರ್ಗನೈಸ್ ಮಾಡಿದ್ದಾರೆ ಹಾಲಲ್ಲಿ, ಯಾಕಂದ್ರೆ ತುಂಬ ಜನ ಬರ್ತಾ ಇದ್ದಾರೆ ಇಲ್ಲಿ. ಇಲ್ಲಿಯೂ ಹಾಗೆ ಎರಡು ಸೈಡಲ್ಲಿ ಮಾಡಿದ್ದಾರೆ. ಅಂದ್ರೆ ಒಂದು ಸೈಡಲ್ಲಿ ಎಲ್ಲ ಸೇಲ್ಗಳು, ಬೇರೆ ಬೇರೆ ರೀತಿಯಂತಹ ವಸ್ತುಗಳು. ನಾನು ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ತೋರಿಸಿದ ಹಾಗೆ ಎಲ್ಲ ವಸ್ತುಗಳು ಇಲ್ಲಿ ಇದೆ. ಯಾಕಂದ್ರೆ ತುಂಬಾ ಜನ ಇದ್ದಾರೆ. ಮತ್ತೆ ಇದು ಒಂದು ಎಕ್ಸಿಬಿಷನ್. ಯಾಕಂದ್ರೆ ಇಲ್ಲಿ ಖಾಲಿ ಮಾವು ಹಲಸು ಮೇಳ ಮಾತ್ರ ನಡೀತಾ ಇಲ್ಲ. ಬಟ್ಟೆ ಇರ್ಬೋದು, ಹ್ಯಾಂಡ್ ಬ್ಯಾಗ್ಸ್ ಇರ್ಬೋದು, ಮನೆಗೆ ಬೇಕಾದಂತ ಆಕ್ಸೆಸರೀಸ್ಗಳು ಇರ್ಬೋದು, ಎಲ್ಲ ವಸ್ತುಗಳು ಇಲ್ಲಿ ಇದೆ. ಮತ್ತೆ ಇಲ್ಲಿ ಜನಗಳು ತುಂಬಾ ಜಾಸ್ತಿ ಇದ್ದಾರೆ. ಕಂಪ್ಯಾರಿಟಿವ್ಲಿ ನಾವು ಅಲ್ಲಿನ ಪ್ಲೇಸ್ ಅನ್ನು ನೋಡಿದ್ರೆ, ಇಲ್ಲಿ ಕದ್ರಿ ಕಂಬಳದಲ್ಲಿ ಇರುವಂತ ಜನಕ್ಕಿಂತಲೂ ಇಲ್ಲಿ ತುಂಬಾ ಜನ ಜಾಸ್ತಿ ಇದ್ದಾರೆ. ಯಾಕಂದ್ರೆ ಇಲ್ಲಿ ಸ್ಪೇಸ್, ಜಾಗ ತುಂಬಾ ದೊಡ್ಡದಿದೆ. ಮತ್ತೆ ಇಲ್ಲಿಯೂ ಹಾಗೆ ಯಾವ ರೀತಿಯಲ್ಲಿ ಏನೆಲ್ಲ ಬೇಕು ಅಂತ ಐಟಮ್ಗಳೇ, ನಮ್ಗೆ ಮನೆಗೆ ಬೇಕಾಗುವಂತಹ ಎಲ್ಲ ಐಟಮ್ಗಳಿದೆ. ಮತ್ತೆ ಇಲ್ಲಿ ನೀವು ನೋಡ್ಬೋದು, ಹಲಸಿನ ಹಣ್ಣಿನಿಂದ, ಹಲಸಿನ ಕಾಯಿಯಿಂದ ಮಾಡಿದಂತ ಎಲ್ಲ ಖಾದ್ಯಗಳನ್ನು ಸೇಲ್ ಮಾಡಿದ್ದಾರೆ. ಮತ್ತೆ ಎಕ್ಸಿಬಿಷನ್ಸ್ಗಳು ನೋಡಿ, ಎಲ್ಲ ವಸ್ತುಗಳಿದೆ ಇಲ್ಲಿ. ಯಾವ್ದ್ಯಾವ್ದು ಬೇಕು, ಬೀಜಗಳಾಗಿರ್ಬೋದು, ಡ್ರೈ ಫ್ರೂಟ್ಸ್ಗಳಾಗಿರ್ಬೋದು, ಸ್ವೀಟ್ಸ್ಗಳಾಗಿರ್ಬೋದು, ಮತ್ತೆ ಆಯುರ್ವೇದಿಕ್ ಮೆಡಿಸಿನ್ ಟೈಪ್ನಂತದ್ದಾಗಿರ್ಬೋದು, ಪ್ರತಿಯೊಂದು ಇದೆ. ಉಪ್ಪಿನಕಾಯಿಗಳು, ಕಷಾಯಗಳು, ಆಯುರ್ವೇದಿಕ್ ರಿಲೇಟೆಡ್ ಅಂತೂ ಐಟಮ್ಗಳು ತುಂಬಾನೇ ಇವೆ. ಹಾಗೆ ಇಲ್ಲಿ ಎರಡು ಸೆಕ್ಷನ್ ಮಾಡಿದ್ದಾರೆ. ಇನ್ನು ಇದು ಈ ಹಾಲ್ನ ವಿಡಿಯೋ ಆದ್ಮೇಲೆ ನಿಮ್ಗೆ ನಾನು ನೆಕ್ಸ್ಟ್ ತೋರಿಸ್ತೇನೆ. ಏನಂದ್ರೆ ಅಲ್ಲಿ ಖಾದ್ಯಗಳನ್ನ ತಯಾರು ಮಾಡಿ ಕೊಡುವಂತ ಒಂದು ಸಪರೇಟ್ ಹಾಲ್ ಅನ್ನು ಮಾಡಿದ್ದಾರೆ. ಇಲ್ಲಿ ಎಲ್ಲ ಸೇಲ್ಗಳನ್ನ ಇಟ್ಟಿದ್ದಾರೆ, ಬೇರೆ ಬೇರೆ ರೀತಿಯ ಸೇಲ್ಗಳು. ಇಲ್ಲಿ ತುಂಬಾ ಜನಗಳಿದೆ ಇದ್ದಾರೆ. ಮತ್ತೆ ಬೇರೆ ಬೇರೆ ರೀತಿಯಂತ ಗೇಮ್ಸ್ ಗಳನ್ನ ಇಟ್ಟಿದ್ದಾರೆ ವೀಕ್ಷಕರಿಗೆ, ಬಂದವರಿಗೆ, ಎಲ್ರಿಗೂ. ಯಾರೆಲ್ಲ ಬಂದಿದ್ದಾರೆ ಅಲ್ಲಿ ಎಂಜಾಯ್ ಮಾಡ್ಲಿಕ್ಕೆ, ಅವರಿಗೆಲ್ಲ ಬೇರೆ ಬೇರೆ ರೀತಿಯಾದಂತ ಗೇಮ್ಸ್ಗಳು. ಇಲ್ಲಿ ನೀವು ನೋಡ್ಬೋದು, ಬೇರೆ ಬೇರೆ ರೀತಿಯಾದಂತ ಕಷಾಯಗಳು, ಕಾಫಿಗಳು ಲಭ್ಯವಿದೆ. ಮತ್ತೆ ಡಿಜೆ ಅನ್ನು ಹಾಕಿದ್ರು, ಮ್ಯೂಸಿಕ್ ಎಲ್ಲ ಹಾಕಿ ಒಳ್ಳೆ ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ. ಅಲ್ಲಿ ಬೇರೆ ಬೇರೆ ಸ್ಪಾನ್ಸರ್ಸ್ಗಳು ಇದ್ದಾರೆ ಈ ಇದಕ್ಕೆ, ಮೇಳಕ್ಕೆ. ನೋಡಿ, ಇಲ್ಲಿ ನೀವು ನೋಡ್ಬೋದು, ಹಲಸಿನಕಾಯಿಯಿಂದ ಮಾಡಿದಂತ ಬೇರೆ ಬೇರೆ ಖಾದ್ಯಗಳು, ಜಿಲೇಬಿಗಳು, ಇಲ್ಲಿಯೂ ಹೋಳಿಗೆಗಳು, ಬೇರೆ ಬೇರೆ ಆಯುರ್ವೇದಿಕ್ ಮೆಡಿಸಿನ್ಗಳು ಎಲ್ಲ ಇದೆ.
ಅವು ರೆಡಿ ಆಡದ್ದು. ಮೂಲು ಉಂಡದು, ಸ್ಯಾಂಪಲ್ ಉಂಡದು.